ಆತ್ಮೀಯ ವೀಕ್ಷಕರೇ, ಸರ್ವರಿಗೂ ಸನ್ಮಂಗಳವಾಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತಾ ಈ ತಿಂಗಳು ಅಂದರೆ ಮೇನಲ್ಲಿ 6 ಗ್ರಹಗಳು ಬದಲಾವಣೆಯಾಗಲಿದ್ದು, ಪ್ರಮುಖವಾಗಿ 5 ರಾಶಿಯವರಿಗೆ ಸುಖದ ದಿನಗಳು ಶುರುವಾಗಲಿದೆ. ಮೇ ತಿಂಗಳಲ್ಲಿ 6 ಗ್ರಹಗಳ ಪ್ರಮುಖ ರೂಪಾಂತರ ಸಂಭವಿಸಲಿದೆ. ಮೇ ತಿಂಗಳಲ್ಲಿ ಸೂರ್ಯ, ಬುಧ, ಗುರು, ರಾಹು, ಕೇತು ಮತ್ತು ಶುಕ್ರ ಗ್ರಹ ಒಟ್ಟಿಗೆ ಸಂಚಾರ ಮಾಡಲಿವೆ. ಮೇ ತಿಂಗಳಲ್ಲಿ ಅನೇಕ ಪ್ರಮುಖ ಗ್ರಹಗಳು ಒಟ್ಟಿಗೆ ಸಾಗುತ್ತವೆ. ಮೇ 14ರಂದು ಸೂರ್ಯನ ಸಂಚಾರವಾದರೆ ಬುಧ ಗ್ರಹವು ಮೇ 6ರಂದು, ಗುರುಗ್ರಹವು ಮೇ 14ರಂದು, ರಾಹುಕೇತು ಮೇ 18ರಂದು ಮತ್ತು ಶುಕ್ರ ಗ್ರಹವು ಮೇ 31ರಂದು ತನ್ನ ರಾಶಿಯನ್ನ ಬದಲಾಯಿಸುತ್ತೆ. ಈ ತಿಂಗಳು ಗುರು ಮತ್ತು ರಾಹುಕೇತುವಿನ 2 ಪ್ರಮುಖ ಸಂಚಾರಗಳು ನಡೆಯಲಿವೆ. ಸುಮಾರು 18 ತಿಂಗಳುಗಳ ನಂತರ ರಾಹು ಕುಂಭ ರಾಶಿಯನ್ನ ತಲುಪುತ್ತಾನೆ ಮತ್ತು ಕೇತು ಸಿಂಹ ರಾಶಿಯನ್ನು ತಲುಪುತ್ತಾನೆ. ಅದೇ ಸಮಯದಲ್ಲಿ ಈ ತಿಂಗಳು ಗುರುಗ್ರಹವು ವೃಷಭ ರಾಶಿಯಿಂದ ಆಕ್ರಮಣಕಾರಿ ಚಲನೆಯೊಂದಿಗೆ ಮಿಥುನ ರಾಶಿಗೆ ಪ್ರವೇಶಿಸುತ್ತೆ. ಗ್ರಹಗಳ ಈ ಮಹಾ ಬದಲಾವಣೆಯು 5 ರಾಶಿಗಳಿಗೆ ಶುಭ ಮತ್ತು ಪ್ರಯೋಜನಕಾರಿಯಾಗಲಿದೆ. ಮೇ ತಿಂಗಳಲ್ಲಿ ಯಾವ 5 ರಾಶಿಗಳು ತಮ್ಮ ಅದೃಷ್ಟವನ್ನ ಬದಲಾಯಿಸಲಿವೆ, ಮೇ ತಿಂಗಳಲ್ಲಿ ಯಾವ ರಾಶಿ ಚಕ್ರದವರಿಗೆ ಅದೃಷ್ಟ ಒಲಿಯುತ್ತೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ವೃಷಭ ರಾಶಿ. ಮೇ ತಿಂಗಳಲ್ಲಿ ಗ್ರಹಗತಿಗಳ ಪ್ರಭಾವದಿಂದಾಗಿ ವೃಷಭ ರಾಶಿಯವರ ಅದೃಷ್ಟ ವೇಗವಾಗಿ ಬದಲಾಗುತ್ತೆ. ಇದರರ್ಥ ಈ ತಿಂಗಳು ಆರ್ಥಿಕ ಲಾಭಗಳು ಮತ್ತು ಪ್ರಗತಿಯನ್ನ ಪಡೆಯೋದ್ರ ಜೊತೆಗೆ ಸಂಪತ್ತು ಮತ್ತು ಆಸ್ತಿಯ ಸಂತೋಷವನ್ನ ಪಡೆಯುವ ಅವಕಾಶವನ್ನು ನೀವು ಹೊಂದಿರ್ತೀರಿ. ಈ ತಿಂಗಳು ನೀವು ವಾಹನ ಇತ್ಯಾದಿಗಳನ್ನ ಖರೀದಿಸಬಹುದು ಅಥವಾ ಯಶಸ್ಸನ್ನ ಪಡೆಯಲು ಸಹಾಯ ಮಾಡುವ ಪ್ರೀತಿ ಪಾತ್ರರನ್ನ ಭೇಟಿಯಾಗಬಹುದು. ಈ ಸಮಯದಲ್ಲಿ ಕುಟುಂಬದಲ್ಲಿ ಕೆಲವು ಶುಭ ಕಾರ್ಯಗಳು ನಡೀಬಹುದು. ನೀವು ಕೆಲವು ಹೊಸ ಕೆಲಸಗಳನ್ನ ಪ್ರಾರಂಭಿಸಲು ಸಹ ಯೋಜಿಸಬಹುದು. ಈ ತಿಂಗಳು ನಿಯಮಿತವಾಗಿ ಸೂರ್ಯನಿಗೆ ಅರ್ಘ್ಯವನ್ನ ಅರ್ಪಿಸಿ ಮತ್ತು ಸೂರ್ಯದೇವರ ಮಂತ್ರವನ್ನ ಪಠಿಸಿ. ಕಟಕ ರಾಶಿ. ಮೇ ತಿಂಗಳಲ್ಲಿ ಗ್ರಹಗಳ ಚಲನೆಯ ಪ್ರಕಾರ ನಿಮ್ಮ ಆದಾಯದಲ್ಲಿ ಗಮನಾರ್ಹ ಸುಧಾರಣೆ ಕಾಣುತ್ತೆ. ಅಲ್ಲದೆ ಈ ಸಮಯದಲ್ಲಿ ನೀವು ನಿಮ್ಮ ಐಷಾರಾಮಿ ವಸ್ತುಗಳಿಗಾಗಿ ಸಾಕಷ್ಟು ಹಣವನ್ನ ಖರ್ಚು ಮಾಡಬಹುದು. ನೀವು ಹೂಡಿಕೆ ಮಾಡಲು ಹೋದರೆ ಈ ಅವಧಿಯಲ್ಲಿ ಲಾಭ ಪಡೆಯಬಹುದು. ನೀವು ಆರ್ಥಿಕವಾಗಿ ತುಂಬಾ ಬಲವಾದ ಸ್ಥಾನದಲ್ಲಿ ಇರ್ತೀರಿ. ಇದಲ್ಲದೆ ನಿಮ್ಮ ಆದಾಯದ ಮೂಲಗಳು ಸಹ ಹೆಚ್ಚಾಗುತ್ತೆ. ಈ ತಿಂಗಳು ಪೂರ್ತಿ ಬಜರಂಗ ಬಲಿಯನ್ನ ಪೂಜಿಸಿ ಮತ್ತು ಮಂಗಳವಾರ ಮತ್ತು ಶನಿವಾರದಂದು ಬಡವರಿಗೆ ದಾನ ಮಾಡಿ.
ಸಿಂಹರಾಶಿ. ಮೇ ತಿಂಗಳ ಆರಂಭದಿಂದ ಸೂರ್ಯನು ಅದೃಷ್ಟ ಸ್ಥಾನದಲ್ಲಿ ಇರೋದ್ರಿಂದ ಸಿಂಹರಾಶಿಯ ಜನರು ತಮ್ಮ ನಿಂತ ಕೆಲಸಗಳಲ್ಲಿ ಸುಧಾರಣೆಯನ್ನ ಕಾಣ್ತಾರೆ. ಈ ವಾರ ನಿಮಗೆ ಆರ್ಥಿಕ ಲಾಭ ಮತ್ತು ಪ್ರಗತಿಗೆ ಅವಕಾಶಗಳು ಸಿಗುತ್ತೆ. ಕುಟುಂಬ ಜೀವನದಲ್ಲಿ ಬರ್ತಾ ಇದ್ದ ಎಲ್ಲ ಅಡೆತಡೆಗಳು ಕೊನೆಗೊಳ್ಳುತ್ತವೆ. ಅಂದ್ರೆ ನಿಮ್ಮ ಕುಟುಂಬದ ಸಂತೋಷ ಹೆಚ್ಚಾಗುತ್ತೆ. ಕೆಲವು ಶುಭ ಕಾರ್ಯಗಳಿಗೆ ಹಣ ಖರ್ಚು ಆಗಲಿದೆ. ಆದಾಗ್ಯೂ ಶನಿಯ ಪ್ರಭಾವದಿಂದ ಈ ಅವಧಿಯಲ್ಲಿ ನಿಮ್ಮ ಖರ್ಚುಗಳು ಹೆಚ್ಚಾಗಿರಬಹುದು. ಈ ತಿಂಗಳು ಪೂರ್ತಿ ನಿಯಮಿತವಾಗಿ ಸುಂದರಕಾಂಡ ಪಠಿಸಿ ಅಥವಾ ಭಾನುವಾರದಂದು ನಿರ್ಗತಿಕರಿಗೆ ಕೆಂಪು ಬೇಳೆಯನ್ನ ದಾನ ಮಾಡಿ. ತುಲಾರಾಶಿ. ತುಲಾರಾಶಿ ಚಕ್ರದ ಜನರಿಗೆ ಮೇ ತಿಂಗಳಲ್ಲಿ ಶುಕ್ರ ಉತ್ತುಂಗದಲ್ಲಿರೋದ್ರಿಂದ ಕುಟುಂಬದಲ್ಲಿ ಕೆಲವು ಒಳ್ಳೆಯ ಸುದ್ದಿಗಳನ್ನು ಕೇಳಬಹುದು. ಅಲ್ಲದೆ ಈ ಅವಧಿಯಲ್ಲಿ ಉದ್ಯಮಿಗಳ ಅದೃಷ್ಟವೂ ಬದಲಾಗುತ್ತೆ. ಈ ತಿಂಗಳು ಅವರು ವ್ಯವಹಾರದಲ್ಲಿ ಉತ್ತಮ ಲಾಭವನ್ನ ಪಡಿಬಹುದು. ಆದರೆ ನಿಮ್ಮ ರಾಶಿಯಲ್ಲಿ ಗುರುವಿನ ಶತ್ರು ಅಂಶದಿಂದಾಗಿ ಆದಾಯವು ಸಾಮಾನ್ಯವಾಗಿಯೇ ಇರುತ್ತೆ. ನಿಮಗೆ ಖರ್ಚುಗಳು ಹೆಚ್ಚಾಗುತ್ತೆ. ಆದರೆ ಆರ್ಥಿಕ ಪರಿಸ್ಥಿತಿಯ ಮೇಲೆ ಯಾವುದೇ ದೊಡ್ಡ ಪರಿಣಾಮ ಬೀರೋದಿಲ್ಲ. ಪರಿಹಾರವಾಗಿ ಇಡೀ ತಿಂಗಳು ಹನುಮಾನ್ ಚಾಲೀಸಾ ಪಠಿಸಿ. ಗುರುವಾರದಂದು ಹಳದಿ ವಸ್ತುಗಳನ್ನು ದಾನ ಮಾಡಿ. ಮಕರ ರಾಶಿ. ಮೇ ತಿಂಗಳಲ್ಲಿ ಸೂರ್ಯನು ನಾಲ್ಕನೇ ಮನೆಯಲ್ಲಿ ಉತ್ತುಂಗ ಸ್ಥಾನದಲ್ಲಿ ಚಲಿಸೋದ್ರಿಂದ ಮಕರ ರಾಶಿಯವರಿಗೆ ಆರ್ಥಿಕ ಲಾಭ ಮತ್ತು ಪ್ರಗತಿಗೆ ಅವಕಾಶಗಳು ಸಿಗುತ್ತೆ. ಈ ತಿಂಗಳು ನಿಮ್ಮ ವೃತ್ತಿ ಜೀವನದಲ್ಲಿ ನಿಮ್ಮ ಕಠಿಣ ಪರಿಶ್ರಮದ ಫಲವನ್ನ ನೀವು ನೋಡ್ತೀರಿ. ಖಾಸಗಿ ಕೆಲಸ ಮಾಡುವ ಜನರು ಬಡ್ತಿ ಮತ್ತು ವೇತನ ಹೆಚ್ಚಳ ಇತ್ಯಾದಿಗಳನ್ನು ಪಡಿಬಹುದು. ಕುಟುಂಬದಲ್ಲಿ ನಿಮ್ಮ ತಂದೆಯೊಂದಿಗಿನ ನಿಮ್ಮ ಸಂಬಂಧವು ಮೊದಲಿಗಿಂತ ಉತ್ತಮವಾಗಿರುತ್ತೆ. ಅಲ್ಲದೆ ಕುಟುಂಬದಲ್ಲಿ ಕೆಲವು ಶುಭ ಘಟನೆಗಳು ನಡೀಬಹುದು. ಅದು ನಿಮಗೆ ತುಂಬಾ ಸಂತೋಷವನ್ನ ನೀಡುತ್ತೆ. ಪೋಷಕರು ತಮ್ಮ ಮಕ್ಕಳಿಂದ ಕೆಲವು ಒಳ್ಳೆಯ ಸುದ್ದಿಗಳನ್ನ ಪಡೆಯುವ ಸಾಧ್ಯತೆಗಳಿವೆ. ಪರಿಹಾರವಾಗಿ ಸೂರ್ಯನಿಗೆ ಅರ್ಘ್ಯ ಅರ್ಪಿಸಿ. ಕೆಂಪು ಬಣ್ಣದ ಬಟ್ಟೆ, ತಾಮ್ರವನ್ನ ದಾನ ಮಾಡಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಕಾಮೆಂಟ್ ಮಾಡಿ. ನೀವಿನ್ನೂ Kannada Astrology ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋ ಮೂಲಕ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಿರಿ.